ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರ Malla SR Vox YouTube channel. Subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ ಅಂದರೆ ವೀಕೆಂಡ್ ಕಿಚ್ಚನ ಪಂಚಾಯತಿ ಎಪಿಸೋಡ್ನ ಒಂದು ಚಿಕ್ಕದಾಗಿ ಒಂದು ರಿವ್ಯೂ ಮಾಡೋಣ ಅನ್ಕೊಂಡಿದ್ದೀನಿ. ಸೊ ಮೊದಲು ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಬಿಗ್ ಬಾಸ್ ಮನೆ ಒಳಗಡೆ ಏನಾಯಿತು ಅಂತ ಅದೊಂದು ನೋಡ್ಕೊಂಡು ಬರ್ತಾರೆ ಚಿಕ್ಕದಾಗಿ. ಸೊ ಅಲ್ಲಿ ಡಿಸ್ಕಷನ್ ನಡೀತಾ ಇದ್ದಿದ್ದು ಹಂಸ ಅವ್ರದ್ದು ಡಿಸ್ಕಷನ್ ನಡೆಯುತ್ತೆ ನರಕ ನಿವಾಸಿಗಳ ಜೊತೆಗೆ after becoming a captain. So before captain ಏನವ್ರು ಏನು ಒಪ್ಕೊಂಡಿದ್ರು ಅಂದರೆ, ನಾನು ಕ್ಯಾಪ್ಟನ್ ಆದರೆ ಸೊ ನಿಮಗೆ ಏನೇನು ಬೇಕು ಅಥವಾ ಯಾರ್ಯಾರು ನೀವು ಈ ಕಡೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಡಿಸ್ಕಷನ್ ಮಾಡಿ ಹೇಳಿ ಅನ್ನೋ ಒಂದು ರೀತಿಯಲ್ಲಿ ಏನೋ ನಡೀತಿರುತ್ತೆ ಅಲ್ಲಿ. ಅಂದರೆ ಇವ್ರದ್ದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಮುಂಚೆನೇ, ಕ್ಯಾಪ್ಟನ್ ಆಗೋಕ್ಕಿಂತ ಮುಂಚೆನೇ ಒಂದು ರೀತಿಯಲ್ಲಿ ಒಪ್ಪಂದ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇತ್ತು. ಸೊ ನಿಮಗೆ ನಾನು ಏನು ಮಾಡಬೇಕು ಅದು ಮಾಡೇ ಮಾಡ್ತೀನಿ ಅಂತ ಅವರು ಅಲ್ಲಿ ಒಂದು ಏನೋ ಮಾತು ಕೊಡ್ತಾಯಿದ್ರು. ಅದ್ರ ಜೊತೆಗೆ ಅದಾದಮೇಲೆ ನರಕ ನಿವಾಸಿಗಳು ಡಿಸ್ಕಷನ್ ಮಾಡ್ತಾರೆ. ಸೊ ಇಲ್ಲಿ ಗೋಲ್ಡ್ ಸುರೇಶ್ ನಂಬಕ್ಕೆ ಹೋಗಬಾರ್ದು ಅನ್ನೋ ರೀತಿಯಲ್ಲಿ ಗೋಲ್ಡ್ ಸುರೇಶ್ ಇರಲಿಲ್ಲ ಅಲ್ಲಿ. ಅಲ್ಲಿ ನರಕ ನಿವಾಸಿಗಳು ಕೆಲವೊಬ್ಬರಲ್ಲಿ ಡಿಸ್ಕಷನ್ ಮಾಡ್ತಿರ್ತಾರೆ. ಒಂದು Mokshitha Pai and Shishir and maybe Chaitra ಇದ್ರು ಅಂತ ಅನ್ಸುತ್ತೆ. ಸೊ ಅಲ್ಲಿ ಗೋಲ್ಡ್ ಸುರೇಶ್ ಬಗ್ಗೆ ಮಾತು ನಡೆಯುತ್ತೆ. ಸೊ ಅವ್ರನ್ನ ನಂಬಕ್ಕಾಗಲ್ಲ ಅನ್ನೋ ರೀತಿಯಿಂದ ಅಲ್ಲಿ ಮಾತಾಡ್ತಿದ್ರು. ಸೊ ಇದಾದಮೇಲೆ ಹಂಸ ಆ್ಯಂಡ್ ಶಿಶಿರ್ ಅಲ್ಲಿ ಮಾತಾಡ್ತಾರೆ ಡಿಸ್ಕಷನ್ನು. ಸೊ ಅಲ್ಲಿ ನರಕ ನಿವಾಸಿಗಳು ಮತ್ತು ಏನು ಸ್ವರ್ಗ ನಿವಾಸಿಗಳು ಇಬ್ಬರನ್ನ ಎಕ್ಸ್ಚೇಂಜ್ ಮಾಡೋಕ್ಕೆ ನೀವು ನರಕ ನಿವಾಸಿಗಳು ಯಾರ್ಯಾರು ಬರ್ತೀರಾ ಅಂತ ಒಗ್ಗಟ್ಟಿಂದ ಹೇಳಿ ಅಂತ ಹೇಳ್ತಾರೆ. ಬಟ್ ನನಗೆ ಅನ್ಸಿರೋದು ಏನಂದ್ರೆ ಈ ಒಂದು ಮ್ಯಾಟ್ರ್ಗಳಲ್ಲಿ ಖಂಡಿತವಾಗ್ಲೂ ಫಿಕ್ಸಿಂಗ್ ಅಂತೂ ನಡೆದಿದೆ. ಸೊ ಅದು ಜಗ ಜಗರ ಕಾಣ್ತಿದೆ. ಆ್ಯಂಡ್ ರಂಜಿತ್ ಕೂಡ ಅಷ್ಟೇ ಸ್ಮಾರ್ಟಾಗಿ ಥಿಂಕ್ ಮಾಡಿ ಅವ್ರಿಗೇನು ಲಾಭ ಆಗುತ್ತೆ ಅದನ್ನು ಯೋಚನೆ ಮಾಡಿ ಆ ಒಂದು ಕ್ಯಾಪ್ಟನ್ಸಿ ಇದರಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಅಲ್ಲಿ ಟಾಸ್ಕು ಅಂಡ್ ಅವ್ರ ಯೋಗ್ಯತೆ ಮೇಲಂತೂ ಆಗಿಲ್ಲ, ಅದಂತೂ ಕನ್ಫರ್ಮ್ ಆಗಿ ಆಗುತ್ತೆ. ಆ್ಯಂಡ್ ಮುಂದೆ ಬರುತ್ತೆ ಅದು, ಸುದೀಪ್ ಸರ್ ಅದ್ರ ಬಗ್ಗೆ ಮಾತಾಡಿದ್ದಾರೆ. ಆ್ಯಂಡ್ ಇಲ್ಲಿ ಹೇಳ್ತಿರುವಂಥದ್ದು ಒಂದು ರೀತಿಯಲ್ಲಿ ಹೆಂಗೆ ಇದೆ ಅಂತಂದರೆ ಪಕ್ಕ ಇದು ಮ್ಯಾಚ್ ಫಿಕ್ಸಿಂಗ್ ಅನ್ನೋ ರೀತಿಯಲ್ಲೇ ಆಗಿದೆ. ಓಕೆ, ಸೊ ಇಲ್ಲಿ ರಂಜಿತ್ ಮಾಡಿದ್ದು ಅಷ್ಟೇ, ಆ್ಯಂಡ್ ಇಲ್ಲಿ ಟಾಸ್ಕ್ ಟೈಮಲ್ಲಿ ಯಾರೂ ಅವ್ರಿಗೆ ಡಿಸ್ಟರ್ಬ್ ಮಾಡದೇ ಇರೋದು ಕೂಡ ಅಷ್ಟೇ ಮ್ಯಾಚ್ ಫಿಕ್ಸಿಂಗ್ ಅನ್ನೋ ರೀತಿಯಲ್ಲಿ ಆಗಿದೆ. ನಾನು ಅಲ್ಲಿ ರಂಜಿತ್ ವಿಷಯ ಬಂದಾಗ ನಾನು ಹೇಳಿದ್ದೆ, ಒಂದು ರೀತಿಯಲ್ಲಿ ಸ್ಮಾರ್ಟ್ ಮೂವ್ ಮಾಡಿದ್ದಾನೆ ರಂಜಿತ್ ಅಂತ ನಾನು ಲಾಸ್ಟ್ ಒಂದು ಎಪಿಸೋಡ್ ರಿವ್ಯೂವಲ್ಲಿ ನಾನು ಹೇಳಿದ್ದೆ. ಸೊ ಅದು ಸತ್ಯ ಆಗಿದೆ. ಆ್ಯಂಡ್ ಇಲ್ಲಿ ಶಶಿರ್ ಜೊತೆಗೆ ಡಿಸ್ಕಷನ್ ಮಾಡಿದ್ದು ಹಂಸ ಅವರು ಕೂಡ, ಅದು ಕೂಡ ಒಂದು ರೀತಿಯಲ್ಲಿ ಫಿಕ್ಸಿಂಗ್ ಅನ್ನೋ ರೀತಿಯಲ್ಲೇ. ಸೊ ಇವರೇ ಹೇಳ್ಕೊಡ್ತಿದ್ದಾರೆ, ನೀವೇ ಡಿಸ್ಕಷನ್ ಮಾಡಿ ಹೇಳಿ ಅಂತ. ಆ ಡಿಸ್ಕಷನ್ ಮಾಡಿ ಹೇಳಿ ಅನ್ನೋದಲ್ಲ, ಬಟ್ ಇವು ಡಿಸಿಷನ್ ತೊಗೊಬೇಕು ಅದನ್ನ. ಸೊ ಅದು ಎಲ್ಲೋ ಅದು ವೀಕೆಂಡ್ ಇದರಲ್ಲಿ ಪಂಚಾಯತಿನಲ್ಲಿ ಅದು ಕೂಡ ಬಂತು. ಆ್ಯಂಡ್ ಆಫ್ಟರ್ that ಅಂದರೆ ಯಮುನಾ ಮತ್ತು ಇಲ್ಲಿ ಕೆಲವು ಸ್ವರ್ಗ ನಿವಾಸಿಗಳು ಡಿಸ್ಕಷನ್ ಮಾಡ್ತಿರ್ತಾರೆ ಅಬೌಟ್ ಉಗ್ರ ಮಂಜು ಅವ್ರ ಬಗ್ಗೆ. ಅಂದರೆ ಉಗ್ರ ಮಂಜು ಅವರು ಈ ಥರ ಎಲ್ಲ ಮಾತು ಕಿರ್ಚಾಡುವಂಥದ್ದು ಎಲ್ಲ ಬೇಕು ಅಂತ ನಾನು ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಅಲ್ಲೊಂದು ಸ್ವಲ್ಪ ಡಿಸ್ಕಷನ್ ಆಗುತ್ತೆ. ಒಬ್ಬ ಗಂಡಸನ್ನ ಏನದು ಒಬ್ಬ ಗಂಡಸು ಹೆಂಗಸರನ್ನ ಇಟ್ಕೊಂಡು ಟಾರ್ಗೆಟ್ ಮಾಡ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಪದಗಳು ಯಮುನಾ ಅವ್ರ ಬಾಯಿಂದ ಬರ್ತವೆ. ಬಟ್ ಅದು ಆ್ಯಕ್ಚುಲಿ ಅಷ್ಟೊಂದು ಸರಿಯಲ್ಲ, ಯಾಕಂದರೆ ಒಬ್ಬ ಕಂಟೆಸ್ಟೆಂಟಲ್ಲಿ ಮಿಕ್ಕಿದಂಥ ಎಲ್ಲ ಕಂಟೆಸ್ಟೆಂಟ್ಗಳ ವಿರುದ್ಧ ಕೂಡ ಟಾರ್ಗೆಟ್ ಮಾಡಿ ಅವನು ಆಡಲೇಬೇಕು. ಓಕೆ, ಅದೇ ಒಂದು ಆಟದ ನಿಯಮ ಅದು. ಅದರಲ್ಲಿ ಗಂಡಸು ಹೆಂಗಸು ಇದೆಲ್ಲ ಬರಲ್ಲ. ಆ್ಯಂಡ್ ಉಗ್ರ ಮಂಜು ಅದನ್ನು ಮೇ ಬಿ ಮಾಡ್ತಿರಬಹುದು, ಬಟ್ ಇಂಡೈರೆಕ್ಟ್ಲಿ ಅವರು ಕೂಡ ಒಬ್ಬರನ್ನೇ ಟಾರ್ಗೆಟ್ ಮಾಡ್ತಿರೋದು ನನಗಂತೂ ಎಲ್ಲೂ ಅನಿಸಿಲ್ಲ. ಬಟ್ ಅಪೋಸಿಟಲ್ಲಿ ಟಾಸ್ಕ್ ಅಂತ ಬಂದಾಗ ಯಾರಿದ್ರು ಕೂಡ ಮನುಷ್ಯ ಕಂಪ್ಲೀಟ್ ಮಾಡಿದ್ದಾನೆ. ಓಕೆ, ಆ್ಯಂಡ್ ಅಲ್ಲಿ ಉಗ್ರ ಮಂಜು ಕೂಡ ಬಂದು ಒಂದು ಬಗೆಹರಿಸ್ಕೊಳ್ಳೋವಂಥ ಪ್ರಯತ್ನ ಮಾಡಿದ್ರು, ಬಟ್ ಇವ್ರ ಕಡೆಯಿಂದ ಯಾವುದೂ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ.
ಸೊ ಅದು ಒಂದು ಡಿಸ್ಕಷನ್ ಆಯಿತು. ಅಲ್ಲಿಂದ ಅವ್ರು ನಿಮ್ಮ ಸಹವಾಸಕ್ಕೆ ಬರಲ್ಲ ಅಂತ ಕೈ ಮುಗಿದ್ಬಿಟ್ರು ಯಮುನಾ ಶ್ರೀನಿಧಿ ಅವರು ನಮ್ಮ ಇವ್ರಿಗೆ, ಯಾರಿಗೆ, ಉಗ್ರ ಮಂಜು ಅವ್ರಿಗೆ. ಸೊ ಇದೆಲ್ಲ ಆಗಿದ್ದಾದಮೇಲೆ ಕಿಚ್ಚನ ಎಂಟ್ರಿ ಆಗುತ್ತೆ. ಸೊ ಅಲ್ಲಿ ಒಬ್ಬೊಬ್ಬರಾಗಿ ಕೆಲವು ಕಂಟೆಸ್ಟೆಂಟ್ಗಳಿಗೆ ಕೇಳ್ತಾ ಹೋಗ್ತಾರೆ ಎಲ್ಲಿ ಎಲ್ಲಿ ಅಂತ. ಅದಕ್ಕೇನು ಇಂಡೈರೆಕ್ಟ್ ಒಂದು ಟಾಂಗ್ ಕೊಟ್ಟಿದ್ದು ಅಂತಂದರೆ, ನೀವು ಎಲ್ಲೂ ಕಾಣಿಸ್ತಾನೆ ಇಲ್ಲ ಶೋನಲ್ಲಿ, ಮಾತಿಲ್ಲ, ಕತೆ ಇಲ್ಲ, ಪಾರ್ಟಿಸಿಪೇಟೇ ಇಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿ ಹೇಳಿದ್ರು. ಅದರಲ್ಲಿ ಕೆಲವೊಂದು ಹೆಸರುಗಳು ತ್ರಿವಿಕ್ರಮು, ಧರ್ಮ, ಕೀರ್ತಿರಾಜ್, ಮೋಕ್ಷಿತಾ, ಹಂಸ ಆ್ಯಂಡ್ ಅನುಷಾ ರೈ, ಈ ಇನ್ನು ಕೆಲವು ಹೆಸರುಗಳಿದ್ವು. ಸೊ ಇದ್ರ ಬಗ್ಗೆ ಒಂದು ಡಿಸ್ಕಷನ್ ಕೂಡ ಆಯಿತು. ಅದಾದಮೇಲೆ ಅಂದರೆ ಆಡಕ್ಕೆ ಬಂದಿದ್ರೆ ಆಡಿ, ಓಕೆ, ಸುಮ್ಮನೆ ಎಲ್ಲೋ ಬಂದ್ಬಿಟ್ಟು ಇಲ್ಲಿ ಒಂಥರ ಪಿಕ್ನಿಕ್ ಬಂದು ಟೂರ್ ಬಂದು ಹೋಗೋ ರೀತಿಯಲ್ಲಿ ಅಲ್ಲ ಅನ್ನೋ ರೀತಿಯಲ್ಲಿ ಅವರು ಇಂಡೈರೆಕ್ಟಾಗಿ ಹೇಳಿದ್ರು. ಜೊತೆಗೆ ಒಬ್ಬೊಬ್ಬ ಕಂಟೆಸ್ಟೆಂಟ್ಗೆ ಒಂದೊಂದು ನಿಮಿಷ ಕೊಟ್ಟರು, ಹೇಳಿ ಏನು ಮಾತಾಡ್ತೀರಾ ಅಂತಂದಾಗ ಅಲ್ಲಿ ಅವ್ರವ್ರದ್ದೇ ಆದ ಕಷ್ಟಗಳನ್ನ ಹೇಳ್ಕೊಂಡ್ರು. ಬಟ್ ಮೇ ಬಿ ಕೆಲವೊಂದು ಹೇಳ್ಬೋದಾಗಿತ್ತು, ಮನೇಲಿ ಹಿಂಗೆ ನಡೀತಾ ಇದೆ, ಹಿಂಗೆ ಆಗಬಾರ್ದು, ಅದೊಂದು ಒಳ್ಳೆ ಆಪ್ಷನ್ ಇತ್ತು ಅವ್ರಿಗೆ. ಆ ಒಂದು ಆಪ್ಷನಲ್ಲಿ ಕರೆಕ್ಟಾಗಿ ಅವರು ಯೂಸ್ ಮಾಡ್ಕೊಂಡಿದ್ದಿದ್ರೆ ನೆಕ್ಸ್ಟ್ ಅವ್ರಿಗೆ ಬೇರೆ ಪ್ರಶ್ನೆಗಳೇ ಬರ್ತಿರಲಿಲ್ಲ ನನ್ನ ಪ್ರಕಾರ. ಸೊ ಅಲ್ಲಿ ಏನಾಯಿತು ಅಂತಂದರೆ, ಇವರು ಬಿಗ್ ಬಾಸ್ ಮನೆ ಒಳಗಡೆ ಏನು ನಡೀತಿದೆ ಪ್ರಾಬ್ಲಮ್ಗಳು ಅದನ್ನು ಹೇಳ್ಬೋದಾಗಿತ್ತು. ಬಟ್ ಅದನ್ನು ಬಿಟ್ಟು ಸೊ ಅವ್ರದವ್ರದ್ದೇ ಕಷ್ಟಗಳು ಹೇಳ್ಕೊಂಡ್ರು, ಅಥವಾ ಅವ್ರಿಗೆ ಏನು ಖುಷಿಯಾಗಿದೆ ಅಂತ ಹೇಳ್ಕೊಂಡ್ರು, ಅವ್ರು ಬಂದಿರೋದು ಯಾವ ರೀತಿಯಲ್ಲಿ ಇದೆ ಅನ್ನೋ ಒಂಥರ ಇದನ್ನು ಏನೋ ನಾರ್ಮಲಾಗಿ ತೊಗೊಂಡ್ರು ಆ ಕ್ವಶನ್ನ. ಬಟ್ ಆ ಕ್ವಶನ್ ಕೇಳಿರೋದು ಹಿಂದ್ಗಡೆಗೆ ಸುಮಾರು ಅರ್ಥಗಳಿತ್ತು. ಸೊ ಅದನ್ನು ಅವ್ರು ಯೂಸ್ ಮಾಡ್ಕೊಳ್ಳಿಲ್ಲ ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ಸುದೀಪ್ ಸರ್ ಕೂಡ ಅದನ್ನು ಹೇಳಿದ್ರು ಕೂಡ. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ಕ್ಯಾಪ್ಟನ್ಸಿ ಒಂದು ಮ್ಯಾಟರ್ ಬರುತ್ತೆ. ಸೊ ಅಲ್ಲಿ ಹಂಸ ಅವ್ರಿಗೆ ಕ್ವಶನ್ಗಳು ಬರ್ತವೆ. ಸೊ ಕ್ಯಾಪ್ಟನ್ ಹೇಗಾಯಿತು, ಕ್ಯಾಪ್ಟನ್ ಅಂದರೆ ಏನು ಅನ್ನೋದೆಲ್ಲ ಕ್ವಶನ್ಗಳು ಬಂತು. ಆ್ಯಂಡ್ ನಿಮ್ಗೆ ಗೊತ್ತಿರೋ ಹಾಗೆ ಹಂಸ ಅವರು ಒಂದು ರೀತಿಯಲ್ಲಿ ಅದು ಹೆಂಗೋ ಒಂದು ಜಸ್ಟ್ ಬೈ ಚಾನ್ಸ್ ಅನ್ನೋ ರೀತಿಯಲ್ಲಿ ಅವ್ರು ಕ್ಯಾಪ್ಟನ್ ಆಗಿದ್ದು, ಏನು ಕಷ್ಟಪಡಲಿಲ್ಲ, ಎಂಥದ್ದು ಇಲ್ಲ, ಏನೂ ಇಲ್ಲ, ಜಸ್ಟ್ ಕ್ಯಾಪ್ಟನ್ ಆದರು. ಆ್ಯಂಡ್ ಅದು ಒಂದು ರೀತಿಯಲ್ಲಿ ಹರಕೆ ಕುರಿ ಅಂತಲೇ ಹೇಳ್ಬೋದು ಅವ್ರನ್ನ. ಯಾಕಂತಂದರೆ ಈ ಕಡೆಗೆ ನರಕ ನಿವಾಸಿಗಳು ಅವ್ರನ್ನ ಯೂಸ್ ಮಾಡ್ಕೋಬೇಕು ಅಂತಿದ್ದಾರೆ, ಈ ಕಡೆ ಸ್ವರ್ಗದ ಜಗದೀಶ್ ಅವರು ಯೂಸ್ ಮಾಡ್ಕೋಬೇಕು ಅಂತಿದ್ದಾರೆ. ಸೊ ಇಂಥ ಒಂದು ಇದರಲ್ಲಿ ಸಿಗಾಕೊಂಡಿದ್ದಾರೆ. ಆ್ಯಂಡ್ ಕ್ಯಾಪ್ಟನ್ಸಿ ಅನ್ನೋ ಒಂದು ಸ್ಥಾನಕ್ಕೆ ಮೇ ಬಿ ಇವರು ಫುಲ್ಫಿಲ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಕೂಡ ಅಲ್ಲಿ ಕ್ವಶನ್ಗಳು ಬಂದವು. ಆ್ಯಂಡ್ ರೂಲ್ಸ್ಗಳು ಗೊತ್ತಿಲ್ಲ. ಸೊ ಈ ಥರದ್ದೆಲ್ಲನೂ ಒಂದು ಪ್ರಶ್ನೆಗಳು ಬಂದಾಗ ಅವ್ರ ಕಡೆಯಿಂದ ಆನ್ಸರೇ ಇಲ್ಲ. ಆ್ಯಂಡ್ ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಸೊ ಅದನ್ನು ಕೂಡ ಆಲ್ರೆಡಿ ಹಾಳು ಮಾಡಿದ್ದಾರೆ. ಸೊ ಅದನ್ನು ಕೂಡ ಅವ್ರನ್ನ ಅಂದರೆ ಒಂದು ಅದನ್ನು ರೂಲ್ ಮಾಡೋ ರೀತಿಯಲ್ಲಿ ಅವರು ಕೂಡ ಮಾಡಲಿಲ್ಲ. ಕ್ಯಾಪ್ಟನ್ಸಿ ಆಲ್ರೆಡಿ ಒಂದು ಹ್ಯಾಂಡ್ ಓವರ್ ತೊಗೊಂಡಿದ್ದಾರೆ, ಹ್ಯಾಂಡ್ ಓವರ್ ಅಲ್ಲ, ಅವ್ರು ಒಂದು ಚಾರ್ಜ್ ತೊಗೊಂಡಿದ್ದಾರೆ, ಕ್ಯಾಪ್ಟನ್ಸಿ ರೂಮ್ ಯೂಸ್ ಮಾಡ್ತಿದ್ದಾರೆ, ಬಟ್ ರೂಲ್ಗಳೆಲ್ಲೂ ಫಾಲೋ ಮಾಡ್ತಿಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ಕೇಳಿದಾಗ ಕೆಲವೊಂದು ರೂಲ್ಗಳೇ ಅವ್ರಿಗೆ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಕೆಲವರು ಹೇಳ್ತಾರೆ ಈ ನರಕದ ಹೇಳುವಂಥವ್ರು ಈ ಕೀ ಎತ್ಕೊಳ್ಳುವಂಥದ್ದು ಆ್ಯಂಡ್ ಬಾಟಲ್ ಎತ್ಕೊಳ್ಳುವಂಥದ್ದು ಸ್ವರ್ಗದಿಂದ, ಆ್ಯಕ್ಚುಲಿ ಅವೆಲ್ಲ ಟಾಸ್ಕ್ ಅಲ್ವಂತೆ ಅದು. ನಾವು ಇಷ್ಟು ದಿನ ಅದು ರಾಂಗ್ ತಿಳ್ಕೊಂಡಿದ್ವಿ. ಬಟ್ ಅಲ್ಲಿ ಕ್ಯಾಪ್ಟನ್ ಯಾರಿದ್ದಾರೆ ಅಥವಾ ಸ್ವರ್ಗದಲ್ಲಿರುವಂಥವ್ರು ಅದನ್ನು ಕರೆಕ್ಟಾಗಿ ತಿಳ್ಕೊಬೇಕಿತ್ತು. ಇವಾಗ ನರಕದಿಂದ ಏನು ಮಾಡಿ ಅಡುಗೆ ಕೆಲಸಕ್ಕಂತ ಅಥವಾ ಮನೆ ಕೆಲಸಕ್ಕಂತ ಬರ್ತಾರೆ ಇಬ್ಬರು ಪರ್ ಡೇಗೆ. ಸೊ ಅವರು ಏನಾದರೂ ಐಟಮ್ಗಳನ್ನ ತೊಗೊಂಡು ಬಂದು ಇವ್ರ ಮನೇಲಿ ಇಟ್ಕೊಳ್ಳೋದು, ನರಕದಲ್ಲಿ ಇಟ್ಕೊಳ್ಳೋದು, ಅದು ಒಂದು ರೀತಿಯಲ್ಲಿ ಟಾಸ್ಕ್ ಅಂತ ಇವ್ರು ಅನ್ಕೊಂಡಿದ್ರು. ಬಟ್ ಅದು ಟಾಸ್ಕ್ ಅಲ್ಲ, ಅದು ರೂಲು, ಅದು ಮಾಡೋ ಹಾಗಿಲ್ಲ. ರೂಲ್ ಬ್ರೇಕ್ ಮಾಡಿದ್ರೆ ಸ್ವರ್ಗದಲ್ಲಿರುವಂಥವ್ರು ಮೇ ಬಿ ಅದನ್ನು ಪನಿಷ್ ಮಾಡ್ಬೋದು ಅಂತ ಅನ್ಕೊಂತೀನಿ. ಅಟ್ಲೀಸ್ಟ್ ಬಿಗ್ ಬಾಸ್ ಹೇಳಿ ಪನಿಷ್ ಮಾಡಿಸ್ಬೋದು. ಆ್ಯಂಡ್ ಕೀ ಎತ್ತಿಟ್ಕೊಳ್ಳೋದು, ಸೊ ಇದು ಸ್ವರ್ಗದವ್ರ ಜವಾಬ್ದಾರಿ ಇರ್ಬೋದೇನೋ, ಬಟ್ ಅವ್ರು ಎತ್ಕೊಳ್ಳೋಂಗಿಲ್ಲ ಅದು ನರಕದವರು, that is rule. And ಬೇಕು ಬೇಕು ಅಂದಾಗೆ ಕೀ ಓಪನ್ ಮಾಡುವಂಥದ್ದು ಅದೆಲ್ಲ ಇಲ್ಲ. ನಿಜವಾದ ನರಕ ಅನ್ನೋದನ್ನು ತೋರಿಸ್ಬೇಕಾಗಿತ್ತು, ಬಟ್ ಅದೆಲ್ಲೂ ಫಾಲೋ ಆಗಿಲ್ಲ. ಸೊ ಅಲ್ಲಿ ಸುಮಾರು ರೂಲ್ ಬ್ರೇಕ್ಗಳಿದ್ದಾವೆ. ಆ್ಯಂಡ್ ಏನು ರೂಲ್ಗಳಿದೆ ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ ಯಾರು ಕೂಡ. ಸೊ ಅದನ್ನು ನಿನ್ನೆ ಸುದೀಪ್ ಸರ್ ಚೆನ್ನಾಗೇ ಮಾತಾಡಿದ್ರು. ಅದ್ರ ಜೊತೆಗೆ What is captain ಅಂತಂದಾಗ ಕೆಲವರದ್ದು ಬೇರೆ ಬೇರೆನೇ ಅರ್ಥಗಳಿದ್ದಾವೆ ಅಲ್ಲಿ. ಕ್ಯಾಪ್ಟನ್ ಅಂತಂದರೆ ಒಂದು ಮನೆಯ ಜವಾಬ್ದಾರಿ ಅವನ ಮೇಲೆ ಇರುತ್ತೆ. ಅಲ್ಲಿ ರೂಲ್ಗಳು ಫಾಲೋ ಆಗಬೇಕು ಆ್ಯಂಡ್ ಇಡೀ ಟೀಮ್ನ ಹ್ಯಾಂಡಲ್ ಮಾಡಬೇಕು, ಮನೆ ಕೆಲಸಗಳನ್ನು ಒಂದು ನೋಡ್ಕೊಂಡು ಹೋಗಬೇಕು. ಓಕೆ, ಮನೆಯಲ್ಲಿ ಯಾರಿಗಾದ್ರೂ ತೊಂದರೆ ಆದಾಗ ಅದಕ್ಕೆ ಒಂದು ಪಾಸಿಟಿವ್ ಸಪೋರ್ಟ್ ಬೇಕು, ಅದು ಇರಬೇಕು. ಆ್ಯಂಡ್ ಅನ್ಬಯಾಸ್ಡ್ ಇದು ಇರಬೇಕು, ಡಿಸ್ಕಷನ್ ಆಗಬೇಕು, ಅನ್ಬಯಾಸ್ಡ್ ಸಪೋರ್ಟ್ ಇರಬೇಕು. ಏನೇ ಒಂದು ಟಾಸ್ಕು, ಏನೇ ಒಂದು ಕೆಲಸ ಕೊಟ್ಟರೆ ಬಿಗ್ ಬಾಸ್ ಅವರು ಅದನ್ನು ಕಂಪ್ಲೀಟ್ ಆಗೋವರೆಗೂ ಕೂಡ ಅದನ್ನು ನೋಡ್ಕೊಂಡು ಹೋಗಬೇಕು. ಸೊ ಸುಮಾರು ಒಂದು ಇದಾಗುತ್ತೆ, ವಿಷಯಗಳಿದಾವೆ ಅದನ್ನು ಹ್ಯಾಂಡಲ್ ಮಾಡ್ಕೊಂಡು ಹೋಗಬೇಕು ಅಂತಂದರೆ ತುಂಬ ದೊಡ್ಡ ಜವಾಬ್ದಾರಿ ಅದು. ಅದನ್ನು ಅವರು ಫಾಲೋ ಮಾಡಬೇಕಿತ್ತು, ಮೇ ಬಿ ಮುಂದೆ ಮಾಡ್ತಾರಲ್ಲೋ ಗೊತ್ತಿಲ್ಲ ನನಗಂತೂ ಅನ್ನಿಸ್ತಾ ಇಲ್ಲ ಅವರು ಇದನ್ನೆಲ್ಲನೂ ಫಾಲೋ ಮಾಡ್ತಾರೆ ಅಂತ. ಬಟ್ ಬೈ ಚಾನ್ಸ್ ಅಂತೂ ಖಂಡಿತವಾಗ್ಲೂ ಅವ್ರು ಆಗಿದ್ದಾರೆ. ಆ್ಯಂಡ್ ರಂಜಿತ್ ಕ್ಯಾಪ್ಟನ್ಸಿ ಆಯ್ಕೆ ಒಂದು ಟಾಸ್ಕ್ ಬಗ್ಗೆ ಆಯ್ಕೆ ಬಗ್ಗೆ ಕೂಡ ಕೇಳಿದಾಗ ರಂಜಿತ್ ಒಪ್ಕೊಂಡ. ಸೊ ನಮಗೇನೋ ಹೆಲ್ಪ್ ಆಗ್ಬೋದು ಅಂತ ನಾನು ಅವ್ರನ್ನ ಅವ್ರನ್ನ ಆಯ್ಕೆ ಮಾಡ್ಕೊಂಡೆ ಅಂತ ಕೂಡ ಹೇಳಿದ್ರು. ಬಟ್ ರಂಜಿತ್ ಕಡೆಯಿಂದ ಕ್ಲಿಯರ್ ಆಗಿದ್ದಾರೆ, ನಮಗೇನೋ ಹೆಲ್ಪ್ ಆಗುತ್ತೆ ಅಂತ ಅವರು ಅವ್ರ ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು ಸ್ಮಾರ್ಟ್ ಮೂವ್ನ ಮೂವ್ ಮಾಡಿದ್ದಾರೆ. ಬಟ್ ಕ್ಯಾಪ್ಟನ್ಸಿ ಒಂದು ಆಯ್ಕೆ ಮಾಡಬೇಕು ಅಂದಾಗ ಅವ್ರ ಅರ್ಹತೆ ಇದೆಯಾ ಅನ್ನೋದನ್ನು ಅವ್ರು ನೋಡಲಿಲ್ಲ. ಸೊ ಅದೊಂದು ಅವ್ರ ಕಡೆಯಿಂದ ಆದಂಥ ತಪ್ಪು. ಓಕೆ, ಸೊ ಅದು ಒಂದು ಮೇಬಿ ಮಿಸ್ ಆಯಿತು ಅಂತ ನನಗನ್ಸುತ್ತೆ. ಆ್ಯಂಡ್ ಸುದೀಪ್ ಸರ್ ಕೂಡ ಅದನ್ನೇ ಹೇಳಿದ್ರು. ಆ್ಯಂಡ್ ತ್ರಿವಿಕ್ರಮ್ ಆ್ಯಂಡ್ ಕೆಲವು ನರಕವಾಸಿಗಳು ಇಂಡೈರೆಕ್ಟಾಗಿ ಇವ್ರನ್ನ ಸಪೋರ್ಟ್ ಮಾಡಿದಂಥದ್ದು ಅದು ನಿಜವಾಗಿ ನನ್ನ ಪ್ರಕಾರ ಮ್ಯಾಚ್ ಫಿಕ್ಸಿಂಗೇ ಅದು. ಆ್ಯಂಡ್ ತ್ರಿವಿಕ್ರಮು ಅಷ್ಟೇ, ಅವ್ರಿಗೆ ಇಷ್ಟ ಇರಲಿಲ್ವಂತೆ ಕ್ಯಾಪ್ಟನ್ಸಿ ಆಯ್ಕೆಗೆ. ಬಟ್ ಅವ್ರು ಅಟ್ಲೀಸ್ಟ್ ಬ್ಯಾಕ್ಔಟ್ ಮಾಡ್ಬೋದಾಗಿತ್ತು, ಬಟ್ ಮಾಡಲಿಲ್ಲ. ಅಟ್ಲೀಸ್ಟ್ ಬೇರೆಯವ್ರಿಗೆ ಚಾನ್ಸ್ ಸಿಗ್ತಿತ್ತು, ಸೊ ಅದು ಕೂಡ ಸಿಗಲಿಲ್ಲ. ಸೊ ಸುದೀಪ್ ಸರ್ ಕೂಡ ಅದನ್ನೇ ಹೇಳಿದ್ರು, ಒಬ್ಬನ ಚಾನ್ಸ್ ಕಿತ್ಕೊಂಡ್ರಿ ಅಂತ. ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಂಥದ್ದು ಜಗದೀಶ್ ಅವ್ರು ಆ ಒಂದು ವಿಷಯನ. ಸೊ ನನ್ನನ್ನು ಎದುರ್ಬಿಟ್ಟು ನನಗೆ ಚಾನ್ಸ್ ಕೊಡಬಾರ್ದು ಅಂತ ಅವರು ಇಷ್ಟ ಇಲ್ಲ ಅಂದ್ರೂ ಅವರೇ ಆಡಿದ್ರು ಅಂತ ಅವರು ಒಂದು ಮಾತು ಹೇಳಿದ್ರು. ಸೊ ಅದು ಅಟ್ಲೀಸ್ಟ್ ಸತ್ಯ ಇರ್ಬೋದೇನೋ ಅದು. ನರಕ ನಿವಾಸಿಗಳು ಅಷ್ಟೇ, ಏನು ಟಾಸ್ಕ್ ಆಡ್ತಾ ಇದ್ರು ಅಲ್ಲಿ ಕೆಲವರೆಲ್ಲ ಬೇಕು ಬೇಕು ಅಂತಲೇ ಹೇಳ್ತಿದ್ದಾರೆ, ಅಲ್ಲಿ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ಅಂದರೆ ಅಲ್ಲಿ ಸ್ವರ್ಗದಲ್ಲಿರುವಂಥ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಯಾರು ಅಂದ್ಕೊಂಡಿದ್ರು, ಸೊ ಅವರಿಗೆ ಒಂದು ರೀತಿಯಲ್ಲಿ ಮೋಸ ಮಾಡ್ದಂಗೆ, ಅಂದರೆ ಜೆನ್ಯೂನಾಗಿ ಆಡ್ತಿರೋಂಥವ್ರಿಗೆ, ಐಶ್ವರ್ಯ ಆದರೂ ಆಗಿರ್ಬೋದು ಅಥವಾ ಇಲ್ಲಿ ಉಗ್ರಂ ಮಂಜು ಆದರೂ ಆಗಿರ್ಬೋದು, ಸೊ ಅವ್ರಿಗೆ ಒಂದು ರೀತಿಯಲ್ಲಿ ಮೋಸ ಆದಂಗಾಯ್ತು. ಅಲ್ಲಿ ರಂಜಿತ್ಗೆ ಯಾರೂ ಟಚ್ಚೇ ಮಾಡಲಿಲ್ಲ. ನಾನು ಎಪಿಸೋಡ್ ರಿವ್ಯೂಲ್ಲಿ ಹೇಳಿದ್ದೀನಿ, ರಂಜಿತ್ಗೆ ಯಾರೂ ಡಿಸ್ಟರ್ಬೇ ಮಾಡಿಲ್ಲ ಅಂತ. ಆ ಮನುಷ್ಯ ಹೆಂಗೆ ನಿಂತ್ಕೊಂಡಿದ್ದ ಹಾಗೆ ನಿಂತ್ಕೊಂಡಿದ್ದ. ಇನ್ನು ಮಿಕ್ಕಿದವ್ರು ಎಲ್ಲರೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆಗೂ ತಿರುಗಾಡಿದ್ರು. ಅಲ್ಲಿ ಜಾಸ್ತಿ ತಿರುಗಾಡಿದ್ದು ಅಂತಂದರೆ ನನ್ನ ಪ್ರಕಾರ ಗೋಲ್ಡ್ ಸುರೇಶ್ ಒಂದು, ಇಲ್ಲೊಂದು ಮೋಕ್ಷಿತ ಪೈ. ಚೈತ್ರಾಗೂ ಯಾರೂ ಡಿಸ್ಟರ್ಬ್ ಮಾಡಲಿಲ್ಲ ನಾರ್ಮಲಿ, ಆ್ಯಂಡ್ ರಂಜಿತ್ಗೂ ಅಷ್ಟೇ ಯಾರೂ ಅಷ್ಟೊಂದು ಡಿಸ್ಟರ್ಬೇ ಮಾಡಿಲ್ಲ. ಶಿಶಿರ್ಗೂ ಅಷ್ಟೇ ಒಂದು ಡಿಸ್ಟರ್ಬ್ ಮಾಡಿಲ್ಲ, ಬಟ್ ಅವರೇ ಬೇಕು ಅಂತಲೇ ಹೇಳಿದ್ಬಿಟ್ರು. ಅದು ಸ್ಟ್ರಾಟಜಿನೇ ಒಂದು ರೀತಿಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಅನ್ನೋ ರೀತಿಯಲ್ಲಿ ಆಗಿತ್ತು ಅದು ಕ್ಯಾಪ್ಟನ್ಸಿ ಆಯ್ಕೆ. ಬಟ್ ಮುಂದೆ ಅದು ಯಾವ ರೀತಿಯಲ್ಲಿ ತೊಗೊಂಡು ಹೋಗ್ತಾರೆ ಅನ್ನೋದು ನೋಡಬೇಕು. ಆ್ಯಂಡ್ ಈ ನರಕ ಮತ್ತು ಏನು ನಡೀತಿದೆ, ಸೊ ಈ ಮೇಕಪ್ಪಿಗೆ ಬಂದಾಗ ಕೂಡ ಅಷ್ಟೇ, ಅಂದರೆ ಈ ವೀಕೆಂಡ್ಗೆ ಬಂದಾಗ ಅವ್ರು ಹೆಂಗೆ ಮೇಕಪ್ ಮಾಡ್ಕೊಂಡ್ರು ಅಂತ ಕೂಡ ಕ್ವಶನ್ ಬಂತು ಅಲ್ಲಿ. ಈ ವೀಕೆಂಡ್ ಎಪಿಸೋಡ್ಗೆ ಮೇಕಪ್ ಹೆಂಗೆ ಮಾಡ್ಕೊಂಡ್ರು, ಯಾಕೆ ಬಿಟ್ರಿ ಅವ್ರಿಗೆ, ಅಟ್ಲೀಸ್ಟ್ ಒಂದು ಬಿಗ್ ಬಾಸಿಂದ ಒಂದು ಪರ್ಮಿಷನ್ ತೊಗೊಂಡು ಬಿಡ್ಬೋದಿತ್ತಲ್ಲ. ಸೊ ಅಂದರೆ ಈ ನರಕ ಸ್ವರ್ಗ ಅನ್ನೋದು ಕಾನ್ಸೆಪ್ಟನ್ನೇ ಹಾಳು ಮಾಡಿಟ್ಟಿದ್ದಾರೆ ಆಲ್ರೆಡಿ. ನಾನು ನಿನ್ನೆ ಕೂಡ ಹೇಳಿದ್ದೆ, ಏನು ನಿರೀಕ್ಷೆ ಮಾಡ್ಬೋದು ಇವತ್ತು ಸುದೀಪ್ ಸರ್ ಒಂದು ಪಂಚಾಯತಿನಲ್ಲಿ ಅಂತಂದಾಗ ಸ್ವರ್ಗ ಮತ್ತು ನರಕದ ಕಾನ್ಸೆಪ್ಟ್ ಏನಿದೆ ಸೊ ಅದ್ರ ಬಗ್ಗೆ ತಿಳಿಸಿ ಹೇಳ್ಬೋದು ಅಂತ. ಸೊ ಖಂಡಿತವಾಗ್ಲೂ ಅದು ಆಯಿತು. ಅಂದರೆ ಅದು ಕಾನ್ಸೆಪ್ಟನ್ನೇ ಹಾಳು ಮಾಡಿ ಇಟ್ಟಿದ್ದಾರೆ, ರೂಲ್ ಬ್ರೇಕ್ ಮಾಡ್ಕೊಂಡು ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಕೆಲವೊಂದು ಐಟಮ್ಗಳು ಕೊಡುವಂಥ. ಜಗದೀಶು ಕೂಡ ಇದರಲ್ಲಿ ಮೇಜರ್ ಪ್ರಾಬ್ಲಮ್ ಇರೋದೇ ಅವ್ರದ್ದು.
ಸೊ ಈ ಥರದ್ದೆಲ್ಲ ಆಗಿದ್ದಾದಮೇಲೆ ನೆಕ್ಸ್ಟ್ ಬಂದಂಥದ್ದು ಒಂದು ನಾಮಿನೇಷನ್ ಬಗ್ಗೆ ಮಾತಾಡ್ತಾರೆ. ಸೊ ಅಲ್ಲಿ ಒಂದು ಸೇವ್ ಆಗಿದ್ದಂಥದ್ದು ಒಂದು ಭವ್ಯ, ಗೌತಮಿ ಆ್ಯಂಡ್ ಮಾನಸ. ಈ ಒಂದು ರ್ಯಾಂಕಿಂಗ್ ಪ್ರಕಾರ ಅವ್ರು ಸೇವ್ ಆಗ್ತಾರೆ. First Bhavya and Gautami and third ಆಗಿ ಮಾನಸ ಅವ್ರು ಸೇವ್ ಆಗ್ತಾರೆ. ಅದಾದಮೇಲೆ ಮುಗ್ದಾದ್ಮೇಲೆ ಬಂದಂಥದ್ದು ನಮ್ಮ ಜಗ್ಗಣ ಮ್ಯಾಟರು. ಸೊ ಜಗ್ಗಣಂದು ಮ್ಯಾಟ್ರ್ ಏನು ಅಂತಂದರೆ, ಎಲ್ಲರೂ ಮನೆಯವ್ರ ಹತ್ರ ಕೇಳಿದಾಗ ಅವ್ರು ಹೇಳಿದಂಥದ್ದು ಇವರು ಪಕ್ಕಾ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಕಿತ್ತಾಟ ಆದರೂ ಆಗಿರ್ಬೋದು, ಸಿಕ್ಕಲ್ಲಿ ಡ್ರೆಸ್ ಚೇಂಜ್ ಮಾಡ್ತಾರೆ, ಈ ಥರದ್ದೆಲ್ಲ ಮನೆಯವರೆಲ್ಲ ಕೆಲವೊಂದು ಕಂಪ್ಲೇಂಟ್ಗಳು ಹೇಳಿದ್ದಾದಮೇಲೆ ಸೊ ಅಲ್ಲಿ ನರಕ ಸ್ವರ್ಗ ಕಾನ್ಸೆಪ್ಟನ್ನೇ ಹಾಳು ಮಾಡಿಬಿಟ್ಟಿದ್ದಾರೆ ಅಂತೆಲ್ಲ ಕೆಲವರು ಹೇಳಿದ್ರು. ಆ್ಯಂಡ್ ಅವರು ಜಗನ್ ಕೇಳಿದಾಗ ಇವರೆಲ್ಲ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೆಲ್ಲ ಕೆಲವೊಂದೆಲ್ಲ ಮಾತುಗಳು, ಕೆಲವೊಂದು ರೀಸನ್ಗಳೆಲ್ಲ ಕೊಟ್ಟರು. ಬಟ್ ಸುದೀಪ್ ಸರ್ ಕೇಳಿದಂಥದ್ದು ಅದು ತುಂಬ ಅಂದರೆ ತುಂಬ ಚೆನ್ನಾಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ರು. ಒಂದು ಲಾಸ್ಟ್ ಒಂದು 20 ಮಿನಿಟ್ಸ್ ಅದೇ ಇದ್ದಿದ್ದು ಜಗಣ್ಣನ ಮ್ಯಾಟ್ರ್ಗಳೇ. ಆ ಜಗಣ್ಣ ಮ್ಯಾಟ್ರ್ ತೊಗೊಂಡಿದ್ದಾದಮೇಲೆ ಜಗ್ಗಣ್ಣಂಗೆ ಯಾವ ರೀತಿಯಲ್ಲಿ ತಿಳಿಸಿದ್ರು ಅಂತಂದರೆ ಒಂದು ರೀತಿಯಲ್ಲಿ ಕ್ಲೀನಾಗಿ ಅಂದರೆ ಇಂಡೈರೆಕ್ಟಾಗಿ ಹೊಡೆದಂಗೆ ಇತ್ತು ಅದು. ಸೊ ಅವ್ರವ್ರನ್ನೇ ಹೊಡ್ಕೊಳ್ಳಿ ನೀವೇ ಅನ್ನೋ ರೀತಿಯಲ್ಲಿ ಇತ್ತದು. ಸೊ ಆ ರೀತಿಯಲ್ಲಿ ಆ ಒಂದು ಕ್ವಶನ್ಗಳಿದ್ವು. ಸೊ ಈಗ ಹೇಳಿದ್ರು ಅಂದರೆ ಜಗಣ ಕೇಳಿದ್ದು ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಬಟ್ ಸುದೀಪ್ ಸರ್ ಕೇಳಿದ್ದು ಯಾಕೆ, ಅದಕ್ಕೆ ಏನಾದರೂ ಒಂದು ಬ್ಯಾಕ್ ಸ್ಟೋರಿ ಇರಬೇಕಲ್ವಾ, ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ನಿಮ್ಮನ್ನು? ಸ್ಟಾರ್ಟಿಂಗಿಂದ ಅಂತೂ ನೀವು ಅವ್ರಿಗೆ ಪರಿಚಯ ಇಲ್ಲ, ಬಿಗ್ ಬಾಸ್ ಮನೆ ಒಳಗಡೆ ಬಂದಾದ್ಮೇಲೆ ಪರಿಚಯ. ಸೊ ಏನಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಂದಾಗ ಅವ್ರ ಹತ್ರ ಆನ್ಸರ್ ಇರಲಿಲ್ಲ, ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ ನಮ್ಮನ್ನು. ಸೊ ಜೆನ್ಯೂನ್ ಆಗಿ ಒಂದು ಆನ್ಸರ್ ಇರಲಿಲ್ಲ ಅವ್ರ ಕಡೆಯಿಂದ. ಬಟ್ ಕೆಲವೊಂದು ಅವ್ರು ಹೇಳಿದ್ರು, ಸೊ ನಾನು ಇಲ್ಲಿ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಸೊ ಅದಕ್ಕೋಸ್ಕರ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ. ಅದು ಯಾವುದೂ ರೀಸನ್ ಅಲ್ಲ. ನನ್ನನ್ನು ಕೇಳೋಕೆ ಹೋದರೆ ಅವ್ರು ಏನಕ್ಕೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಂದರೆ ರೂಲ್ಗಳನ್ನ ಬ್ರೇಕ್ ಮಾಡ್ತಿದ್ದಾರೆ, ಅನ್ವಾಂಟೆಡ್ ಆಗಿ ಕಿರುಚಾಡ್ತಿದ್ದಾರೆ, ಎಲ್ಲರನ್ನೂ ಎದುರಾಕೊಂತಿದ್ದಾರೆ. ಸೊ ಸ್ವರ್ಗದಿಂದ ನರಕ ನಿವಾಸಿಗಳಿಗೆ ಕೊಡಬಾರ್ದು ಅಂತಿರುವಂಥ ಕೆಲವೊಂದು ಇದನ್ನು ಕೊಡ್ತಿದ್ದಾರೆ, ಡಿವೈಡ್ ಆ್ಯಂಡ್ ರೂಲ್ ಮಾಡಬೇಕು ಅಂತ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ತಿದ್ದಾರೆ. ಸೊ ಅದಕ್ಕೋಸ್ಕರನೇ ತಾನೇ ಅವರು ಎಲ್ಲ ಟಾರ್ಗೆಟ್ ಮಾಡ್ತಿರೋವಂಥದ್ದು. ಅದು ಆ್ಯಕ್ಚುಲಿ ಟಾರ್ಗೆಟು ಅಲ್ಲ. ಫಸ್ಟ್ ಒಂದು 2 ಡೇಸ್ ಅವ್ರು ಏನು ಮಾಡಿದ್ರು, ಜಗಳ ಆಡಬೇಕು ಅಂತ ಜಗಳ ಆಡ್ತಿರ್ಬೇಕಾದ್ರೆ ಒಂದು ರೀತಿಯಲ್ಲಿ ಬಿಡಿಸುವಂಥ ಪ್ರಯತ್ನ ಮಾಡಿದ್ರು. ಬಟ್ ಅಲ್ಲಿ ಇವ್ರು ಕೇಳಿಲ್ಲ. ಇನ್ನೂ ಅತಿರೇಕ ಆಡೋ ಟೈಮಲ್ಲಿ ಇವಾಗ ಉಗ್ರ ಮಂಜು ಆದರೂ ಆಗಿರ್ಬೋದು, ಧರ್ಮ ಕೀರ್ತಿರಾಜ್ ಆದರೂ ಆಗಿರ್ಬೋದು, ಎಲ್ಲರೂ ಕೂಡ ಅಪೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಟಾಸ್ಕ್ಗಳು ಕಂಪ್ಲೀಟ್ ಮಾಡೋಕೆ ಬಿಡ್ತಾ ಇಲ್ಲ. ಸೊ ಇದಕ್ಕೋಸ್ಕರನೇ ಎಲ್ಲರೂ ಅವ್ರ ವಿರುದ್ಧವಾಗಿ ನಿಂತ್ಕೊಂಡಿರೋದು. ಆ್ಯಕ್ಚುಲಿ ನಿಂತ್ಕೊಂಡಿರೋದಲ್ಲ, ಇವ್ರು ಬೇಕು ಅಂತಲೇ ಅದನ್ನು ಪ್ಲ್ಯಾನ್ ಮಾಡ್ಕೊಂಡಿನೇ ಆ ಥರ ಮಾಡ್ತಿರೋವಂಥದ್ದು. ಸೊ ಅದನ್ನು ಸುದೀಪ್ ಸರ್ ನೀಟಾಗಿ ಅರ್ಥ ಮಾಡಿಸಿದ್ರು. ಬಟ್ ಲಾಸ್ಟಿಗೆ ಜಗಣ ಹೇಳಿದ್ದೇನಂತಂದರೆ, ಸರ್ ನಾವು ನಮಗೊಂದು ಇದರಲ್ಲಿ ಅದು ಲಾಯರ್ ಇದರಲ್ಲಿ ಏನೋ ಹೇಳ್ಕೊಟ್ಟಿರ್ತಾರಂತೆ, ಎಂಥ ಒಬ್ಬ ಆರೋಪಿ ಇದ್ರು ಕೂಡ ಅವ್ನ ಪರವಾಗಿನೇ ಅವ್ರು ವಾದ ಮಾಡ್ಬೇಕಂತೆ, ಇವನ ಅಪರಾಧಿ ಅಲ್ಲ ಅನ್ನೋ ರೀತಿಯಲ್ಲಿ. ಓಕೆ, ಸುದೀಪ್ ಸರ್ ಚೆನ್ನಾಗಿ ಹೇಳಿದ್ರು ಒಂದು ಡೈಲಾಗ, ನೀವು ಕ್ರಿಮಿನಲ್ ಲಾಯರ್ಗೂ ಕ್ರಿಮಿನಲ್ಗೂ ಡಿಫ್ರೆನ್ಸ್ ಇದೆ ಅಂತ. ಅಂದರೆ ಇಲ್ಲಿ ಜಗಣ್ಣ ಒಂಥರ ಹೆಂಗೆ ವರ್ತಿಸ್ತಿದ್ದಾರೆ ಅಂತಂದರೆ ಒಂದು ರೀತಿಯಲ್ಲಿ ಕ್ರಿಮಿನಲ್ ಅನ್ನೋ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಅವ್ರು ಕ್ರಿಮಿನಲ್ ಲಾಯರ್ ಆಗಿಲ್ಲ, ಇಲ್ಲಿ ಕ್ರಿಮಿನಲ್ ಲಾಯರ್ ಆಗಬೇಕು ಆಗಬೇಕು ಅನ್ನೋ ಇದರಲ್ಲಿ ಅವರೇ ಕ್ರಿಮಿನಲ್ ಆಗಿಬಿಟ್ಟಿದ್ದಾರೆ. ಇಂಥ ಒಂದು ಡೈಲಾಗ್ ಹೇಳಿದ್ದಾದ್ಮೇಲೆ ಒಂದು ಡೈಲಾಗ್ ಬಿಟ್ಬಿಟ್ಟ ಅಣ್ಣ ಜಗಣ ಏನಂತಂದರೆ ನನ್ನ ಗೋಲ್ಡ್ ಮಿಸ್ಯೂಸ್ ಮಾಡ್ಕೊಂಡ್ಬಿಟ್ಟ ಅಂತ. ಬಟ್ ಸುದೀಪ್ ಸರ್ ಅಲ್ಲಿ ಇನ್ನೊಂದು ಹೇಳ್ಬಿಟ್ರು, ಆಲ್ರೆಡಿ ಅವ್ನು ಜೈಲಲ್ಲಿದ್ದಾನೆ ಅಂತ. ಕ್ರಿಮಿನಲ್ ಮಾತು ಕೇಳಿ ಕ್ರಿಮಿನಲ್ ಲಾಯರು ಕ್ರಿಮಿನಲ್ ಆಗಿರೋ ಕತೆ ಅದು. ಸೊ ಸುದೀಪ್ ಸರ್ ಅದು ಚೆನ್ನಾಗಿ ಹೇಳ್ಕೊಟ್ರು, ಚೆನ್ನಾಗಿ ಅದನ್ನು ಕ್ಲಾರಿಫೈ ಮಾಡಿದ್ರು.
ಆ್ಯಂಡ್ ಇದಾದಮೇಲೆ ನಡೆದಂಥದ್ದು ಜಗ್ಗಣ್ಣ ಆ್ಯಂಡ್ ಬಿಗ್ ಬಾಸ್ ಏನು ವಾರ್ನಿಂಗ್ ಕೊಟ್ಟಿದ್ರು, ಸೊ ಮುಚ್ಚಾಕ್ಬಿಡ್ತೀನಿ, ಮ್ಯಾನ್ಪುಲೇಟ್ ಮಾಡಿಬಿಡ್ತೀನಿ, ಗೇಟ್ ಉಡಾಯಿಸ್ತೀನಿ ಅಂತೆಲ್ಲ ಏನು ಹೇಳಿದರು. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಆಯಿತು. ಆ್ಯಂಡ್ ಉತ್ತರ ಇರಲಿಲ್ಲ ಯಾವುದು ಜಗ್ಗಣ್ಣನ ಕಡೆಯಿಂದ, ಅದೆಲ್ಲ ಗೊತ್ತಿತ್ತು ಅವರಿಗೆ. ಸುಮ್ಮನೆ ಪ್ರವೋಕ್ ಆಗಿ ಆ್ಯಂಡ್ ಪ್ರವೋಕ್ ಮಾಡಿ ಕಂಟೆಸ್ಟೆಂಟ್ ಜೊತೆಗೆ ಬಿಲ್ಡಪ್ ತೊಗೋಬೇಕು ಅನ್ನೋದೇ ಅವ್ರ ಇಂಟೆನ್ಷನ್ ಇತ್ತು. ಅದು ಬಿಟ್ಟರೆ ಇನ್ನು ಯಾವುದೂ ಇರಲಿಲ್ಲ. ಸೊ ಅದನ್ನು ಸುದೀಪ್ ಸರ್ ಕ್ಲಿಯರ್ ಮಾಡಿದ್ರು, ಶೋ ಅನ್ನೋದೇನು, ಸೊ ಅದು ಹೆಂಗಿದೆ, ಓಕೆ, ನೀವು ಮುಂದೆ CM ಆಗಬೇಕನ್ನೋರು, ಸೊ ನೀವು ಒಂದು ಶೋನಲ್ಲೇ ರೂಲ್ಸ್ಗಳು ಮತ್ತು ಲಾಗಳನ್ನು ಏನು ಮಾತಾಡ್ತೀರಾ, ನೀವು ಫಾಲೋ ಮಾಡಬೇಕು, ಅದು ಇದು ಕಾನ್ಸ್ಟಿಟ್ಯೂಷನ್ ನಂಬ್ತೀನಿ, ಹಾಂ ಅದೆಲ್ಲ ಮಾತಾಡ್ತೀರಾ. ನೀವು ಈ ಬಿಗ್ ಬಾಸಲ್ಲಿರುವಂಥ ಒಂದು ಚಿಕ್ಕ ಒಂದು ರೂಲ್ಗಳನ್ನೇ ನೀವು ಫಾಲೋ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ಇಡೀ ಒಂದು ರಾಜ್ಯನ ಹೆಂಗೆ ನಡೆಸ್ತೀರಾ ನೀವು ಅನ್ನೋದೊಂದು ಕ್ವಶನ್ ಹಾಕಿದಾಗ no answer, no answer from Jagadish, lawyer Jagadish. ಮಾತೆತ್ತಿದ್ರೆ constitution, ನನ್ನ ಲಾ ಅದಿದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಬಟ್ ಒಂದು ಚಿಕ್ಕದಾಗಿ ಒಂದು ರೂಲ್ ಮಾಡಿದ್ದಾರೆ ಬಿಗ್ ಬಾಸ್ ಅವರು, ಎಲ್ಲ ಒಂದು ಥಿಂಕ್ ಮಾಡೇ ಮಾಡಿರ್ತಾರೆ, 10 ಸೀಸನ್ ನಡ್ಸ್ಕೊಂಡು ಬಂದಿದ್ದಾರೆ. ಸೊ ಆ ರೂಲ್ಗಳನ್ನೇ ನೀವು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಂದರೆ ಹೆಂಗೆ ನೀವು ಒಬ್ಬ CM ಸ್ಥಾನನ ನೀವು ಮೇಂಟೈನ್ ಮಾಡ್ತೀರಾ ಆ್ಯಂಡ್ ಹೆಂಗೆ ನೀವು ಜಸ್ಟಿಸ್ ಕೊಡ್ತೀರಾ ಇಡೀ ಒಂದು ರಾಜ್ಯ ಜನತೆಗೆ? ಅಂದರೆ ಈ ಥರ ಕೆಲವೊಂದು ಕ್ವಶನ್ಗಳಿಗೆ ಅವ್ರ ಹತ್ರ ಉತ್ತರ ಇರಲಿಲ್ಲ. ಆ್ಯಂಡ್ ನನ್ನ ಪ್ರಕಾರ ಒಂದು ರೀತಿಯಲ್ಲಿ ಜಗ್ಗಣ್ಣ ಎಕ್ಸ್ಪೋಸ್ ಆದರು ಅಂತ ನನಗನ್ಸುತ್ತೆ. ಬಿಗ್ ಬಾಸ್ನ ಎಕ್ಸ್ಪೋಸ್ ಮಾಡೋಕ್ಕೋಗಿ ಅವರೇ ಎಕ್ಸ್ಪೋಸ್ ಆಗಿದ್ದಾರೆ. ಆ್ಯಂಡ್ ಇನ್ನೊಂದು ಸುದೀಪ್ ಸರ್ ಹೇಳಿದಂಥದ್ದು, 8 ವಾರಕ್ಕೆ ಏನು ಕಂಟೆಂಟ್ ಬೇಕು ಒಂದು ವಾರದಲ್ಲಿ ಕೊಟ್ಬಿಟ್ಟಿದ್ರೆ ನೀವು ಅಂತ. ಎಲ್ಲೋ ಸ್ವಲ್ಪ ಓವರ್ ಡೋಸ್ ಆಯಿತು ಅಂತ ಅನಿಸುತ್ತೆ ನನಗೆ ಜಗ್ಗಣ್ಣನ ಕಡೆಯಿಂದ. ಆ್ಯಂಡ್ ಆ ಕೆಪಾಸಿಟಿ ಇದೆ ಆ ಮನುಷ್ಯನಿಗೆ. ನನ್ನ ಪ್ರಕಾರ ಆ ಮನುಷ್ಯ ಟಾಪ್ 5 ಇರ್ತಾನೆ, ಪಕ್ಕ 110% ಟಾಪ್ 5 ಇದೇ ಇರ್ತಾನೆ. ವಿನ್ ಅಂತೂ ಆಗಲ್ಲ, ಅದನ್ನು ಬರ್ತೀನಿ ಹೇಳ್ತೀನಿ ನಾನು. ಟಾಪ್ 5 ಅಂತೂ ಪಕ್ಕ ಇರ್ತಾನೆ. ಲಾಸ್ಟ್ ಇಯರಲ್ಲಿ ನಾನು ಹೇಳಿದ್ದೆ ವಿನಯ್ಗೆ, ಈ ಸೇಮ್ ಹಿಂಗೆ ಬಂದಾಗ ವಿನಯ್ನೂ ಅಷ್ಟೇ ಟಾಪ್ 5 ಪಕ್ಕ ಇದ್ದೇ ಇರ್ತಾನೆ, ಬಟ್ ವಿನ್ ಆಗಲ್ಲ ಅಂತ ಹೇಳಿದ್ದೆ ನಾನು. ಸೊ ಅದೇ ರೀತಿ ನಾನು ಇವಾಗಲೂ ಹೇಳ್ತಾ ಇದ್ದೀನಿ ಕೇಳಿ, ಟಾಪ್ 5 ಜಗ್ಗಣ್ಣ ಇರ್ತಾನೆ. ಹೆಲ್ತ್ ಇಶ್ಯೂ ಅಥವಾ ಏನಾದರೂ ಪ್ರಾಬ್ಲಮ್ ಆಗಿ ಹೋದರೆ ಹೋಗ್ಬೋದು ಬಿಟ್ಟರೆ, ಬಟ್ ಇಲ್ಲ ಅಂತಂದರೆ ಜಗ್ಗಣ್ಣ ಟಾಪ್ 5 ಬಂದೇ ಬರ್ತಾನೆ. ವಿನ್ ಅಂತೂ 110% ಆಗಲ್ಲ, ಬರ್ದಿಟ್ಕೊಂಬೇಡಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಎಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.